ಆದಷ್ಟು ನನ್ನ ಪ್ರಯತ್ನ ಏನು ಪ್ರಯೋಜನ ಜನಕ್ಕಾಗ್ತಾ ಇದೆ, ಏನು ರಿಸಲ್ಟ್ ಇದೆ ಈ ಕಾರ್ಯಕ್ರಮಗಳದ್ದು, ಇಂಪ್ಯಾಕ್ಟ್ ಏನೇ ಆಗಿದೆ, ಜನಗಳ ಜೀವನದಲ್ಲಿ ಏನಾದರೂ ಒಂದು ಸಾಸಿವೆ ಕಾಳಿನಷ್ಟು ಸುಧಾರಣೆ ಬದಲಾವಣೆ ತರೋದಕ್ಕೆ ಸಾಧ್ಯ ಆಗಿದೆಯಾ, ಇದ್ರ ಕಡೆಗೆ ಆದಷ್ಟು ಪ್ರಯತ್ನ ನಂದು ಆಗಿರುತ್ತೆ. ಆ ನಮ್ಮ ಪ್ರಯತ್ನ ಇಟ್ಕೊಂಡೆ ಈ ಈ ವ್ಯವಸ್ಥೆಯಲ್ಲಿ ಅದಕ್ಕೆ ತಕ್ಕಂಗೆ ನಿಮ್ಗೆ ಈ ಭಾಷೆ ಅರ್ಥ ಮಾಡಿಸ್ಕೊಳ್ಳೋದ್ರು ನಿಮ್ಗೆ ಅರ್ಥ ಮಾಡಿಸೋದ್ರ ಒಳಗಡೆನೆ ಬಹುಶಃ ಈಗ ಕೂದಲು ಬೆಳ್ಳಗಾಗಿ ಉದುರಕ್ ಶುರುವಾಗಿದೆ. ಮೋಸ್ಟ್ಲಿ ಎಲ್ಲ ಕೂದಲು ಉದುರೋಗಿರುತ್ತೆ. ಯಾಕಂದ್ರೆ ನಾವು ಮೂಲ ಕಲ್ಪನೆಯಿಂದ ಅಷ್ಟು ದೂರ ಬಂದ್ಬಿಟ್ಟಿದೀವಿ, ಈಗ ಅಷ್ಟು ದೂರ ಬಂದ್ಬಿಟ್ಟಿದೀವಿ ಸರ್ಕಾರಿ ವ್ಯವಸ್ಥೆಯಲ್ಲಿ. ಆದ್ರೂ ಕೂಡ ನನ್ನ ಪ್ರಯಾರಿಟಿ ಅದರ ಆಗಿರುತ್ತೆ ಅನ್ನೋದು ತಮ್ಗೆ ಆರಂಭದಲ್ಲಿ ನಮ್ಮ ಮಾಹಿತಿಗೆ ಇರಲಿ. I am not so concerned about ಈ ಸೋ ಕಾಲ್ಡ್ ಭೌತಿಕ ಪ್ರಗತಿ. ಇದರಲ್ಲಿ ಫಿಸಿಕಲ್ ಪ್ರೋಗ್ರೆಸ್ ಅಂತ ಅದ್ ಹೇಗೆ ನಾವು ಕರಿತೀವೋ ನನಗೂ ಗೊತ್ತಿಲ್ಲ. ಆ, ನಿಮ್ಮಲ್ಲಿ ಇರೋದು ಇದರಲ್ಲಿ ಇಡೀ ಪುಸ್ತಕದಲ್ಲಿ ಭೌತಿಕ ಪ್ರಗತಿ, ಆರ್ಥಿಕ ಪ್ರಗತಿ ಇಷ್ಟೇ. ನೈಂಟಿ ನೈನ್ ಪರ್ಸೆಂಟ್ ಈ ಪುಸ್ತಕದಲ್ಲಿರೋದು ಅಷ್ಟೇ. ಎಷ್ಟು ರಿಲೀಸ್ ಆಗಿದೆ, ಎಷ್ಟು ಖರ್ಚಾಗಿದೆ, ಅದ್ರ ಪಕ್ಕ ಇನ್ನೂ ಒಂದು ಕಾಲಮ್ ಸೇರಿಸ್ಬೇಕು. ಈಗೆಲ್ಲ ಎಲ್ಲಾರು ಇದ್ದಾರೆ, ಎಲ್ಲಾರ ಮುಂದೆ ಹೇಳೋದು ಬೇಡ. ಅದ್ರಲ್ಲಿ ಇನ್ನೊಂದು ಕಾಲಮ್ ಯಾವುದು ಅಂತ ಬೇರೆ ಸಂದರ್ಭದಲ್ಲಿ ಹೇಳ್ತೇನೆ, ಅದ್ ಬಿಡಿ. ಆ ಇಷ್ಟೇ ಇದೆ. ಇದರಿಂದ ನಿಜವಾಗಿ ಆ ಅಷ್ಟಕ್ಕೆ ನಾವು ಸೀಮಿತ ಆದ್ರೆ ಈ ಪ್ರಗತಿ ಪರಿಶೀಲನೆ ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇದಕ್ಕೆ ಕರೆಯೋದು. ಇದರಲ್ಲಿ ನೀವು ಫೈನಾನ್ಷಿಯಲ್ ಖರ್ಚು ಮಾಡಿದ್ದೇ ಕರ್ನಾಟಕ ಡೆವಲಪ್ಮೆಂಟ್ ಅಂತ ಆಗೋದಾದ್ರೆ ಬಹುಶಃ ಅದಕ್ಕಿಂತ ಅಪಹಾಸ್ಯ ಮತ್ತು ಸಾರ್ವಜನಿಕರ ಹಿತಕ್ಕೆ ತದ್ವಿರುದ್ಧವಾದಂತ ನಡೆ ಮತ್ತೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಸ್ವಲ್ಪ ತಮ್ಮ ಓರಿಯಂಟೇಶನ್ ಆರಂಭದಲ್ಲಿ ನಾನು ತಮಗೆ ಮನವಿ ಮಾಡೋದು, ಜನಗಳಿಗೆ ಏನ್ ಪ್ರಯೋಜನ ಆಗ್ತಾ ಇದೆ ಅದ್ರ ಕಡೆಗೆ ದಯವಿಟ್ಟು ಸ್ವಲ್ಪ ನಿಮ್ಮ ಓರಿಯಂಟೇಶನ್ ಅಲ್ಲಿ ನಿಮ್ ತಲೆಯಲ್ಲಿ ಅದನ್ನಾದ್ರೂ ಇಟ್ಕೊಳ್ಳಿ. ಎಲ್ಲಾ ಇಲಾಖೆಗಳು ನಿಮ್ ತಪ್ಪಲ್ಲ, ನಮ್ಮಂತವ್ರ ಸರ್ಕಾರ ನಡೆಸೋರು ಬರೀ ಅಷ್ಟಕ್ಕೆ ನಾವು ಸೀಮಿತ ಆಗಿದೆ. ನಾವು ಬರೀ ಎಷ್ಟು ಖರ್ಚಾಯ್ತು ಏನು, ಯಾವುದೋ ನಲ್ವತ್ತು ವರ್ಷ ಹಿಂದೆ ಆರಂಭ ಆಗಿದ್ದ ಕಾರ್ಯಕ್ರಮ ಇವತ್ತಿಗೂ ಅದರ ಅವಶ್ಯಕತೆ ಇದೆಯಾ ಇಲ್ವೋ ಗೊತ್ತಿಲ್ಲ. ಆದ್ರೆ ನಮ್ಮ ಮುತ್ತಾತ ಆರಂಭ ಮಾಡಿದ್ದ, ನಾನ್ಯಾಕೆ ಬಂದ್ ಮಾಡ್ಬೇಕು ಅಂತೇಳಿ ಅದಕ್ಕೆ ರಾಜ್ಯದಲ್ಲಿ ಒಂದು ಹತ್ತು ಕೋಟಿ ಗ್ರಾಂಟ್ ಇಡೋದು, ಜಿಲ್ಲೆಗಳಿಗೆ ಬರೋವಾಗ ಅದು ಐವತ್ತು ಲಕ್ಷ ರೂಪಾಯಿ ಆಗುತ್ತೆ ಒಂದ್ ಜಿಲ್ಲೆಗೆ, ತಾಲೂಕಿಗೆ ಬರೋವಾಗ ಐದು ಲಕ್ಷ ರೂಪಾಯಿ ಆಗುತ್ತೆ. ಆ ತಾಲೂಕಲ್ಲಿ ಏನು ಅದು ಕಾರ್ಯಕ್ರಮ ಅಂತ ಹೇಳಿದ್ರೆ ಒಂದು ಬ್ಯಾನರ್ ಹಿಡಿಯೋದು, ಒಂದ್ ಇಪ್ಪತ್ತು ಜನನ ಸೇರ್ಸೋದು, ಒಂದ್ ಫೋಟೋ ತೆಗೆಯೋದು, ಈ ಕಾರ್ಯಕ್ರಮ ಮಾಡಿದ್ದೀವಿ ಅಂತೇಳಿ ದುಡ್ಡು ಡ್ರಾ ಮಾಡೋದು.
ಕೊನೆಯ ಮಟ್ಟಕ್ಕೆ ಬಂದಾಗ. ಸೊ ಈ ಮಟ್ಟಕ್ಕೆ ಕಾಲದಿಂದ ಹಿಂಗೆ ಬಂದಿದೆ, ನಿಮ್ ತಪ್ಪಲ್ಲ. ನಾವುಗಳು ಯಾರು ಮೈ ಮೇಲೆ ಎಚ್ಚರ ಇರಬೇಕು, ನಾವ್ ಎಚ್ಚರ ತಪ್ಪಿರೋದ್ರಿಂದ ಈ ತರದ ವ್ಯವಸ್ಥೆ ಇದೆ ನಮ್ಮಲ್ಲಿ. ಆದ್ರೂ ಕೂಡ ನಾನು ಮತ್ತೆ ರಿಪೀಟ್ ಮಾಡುವಂತಹದ್ದು, ನಿಮ್ಮ ಆಲೋಚನೆ ದಯವಿಟ್ಟು ಇದರ ಪ್ರಯೋಜನ ಏನು ಜನಗಳಿಗೆ. ಇದು Karnataka development programme review, K D P ಅಂದ್ರೆ ಅದ್ರ ಹೆಸರು ಯಾರಿಗಾನ ಗೊತ್ತಿದೆಯೋ ಇಲ್ವೋ ಈಗ ಮರ್ತೋಗಿರ್ಬೋದು ಮೋಸ್ಟ್ಲಿ. ಕೆ ಡಿ ಪಿ ಅಂತ ಮಾತ್ರ ಗೊತ್ತಿದೆ ಬಿಟ್ರೆ ಕೆ ಡಿ ಪಿ ಅಂದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ಈಗ ನಾನು ಯಾಕನ್ನ ಇಲ್ಲಿ ಕ್ವಶನ್ ಕೇಳಿದ್ರೆ ಬಹುಶಃ ನಾನು ಕೇಳಕ್ ಹೋಗ್ಲಿಲ್ಲ, ನನ್ನ ಮನ್ಸಲ್ಲಿ ಇತ್ತು ಯಾಕೆ ಎಂಬಾರೇಸ್ ಮಾಡ್ಬೇಕು, ನಿಮ್ಗೆ ಮುಜುಗರ ಮಾಡೋದು ಬೇಡ ಅಂತ ನಾನು ಕೇಳಲಿಲ್ಲ. ಇದರಲ್ಲಿ ಡೆವಲಪ್ಮೆಂಟ್ ಏನು ಏನು physical target achievement, financial progress ಇಷ್ಟೇನಾ development ಹಾಗಾದ್ರೆ? ಇದನ್ನ ಸ್ವಲ್ಪ ದಯವಿಟ್ಟು ನೀವು ವಿಚಾರ ಮಾಡಿ, ಯೋಚನೆ ಮಾಡಿ ಆ ಅಂತ ನಾನು ಆರಂಭದಲ್ಲಿ ಹೇಳ್ತಾ, ನಾನಿನ್ನ ಹೆಚ್ಚಿಗೆ ನನ್ನ ಭಾಷಣದಲ್ಲಿ.